ಶ್ರೀ ಗುರುಭ್ಯೋ ನಮಃ. ಮಾತಾ ಚಾಮುಂಡೇಶ್ವರಿ ದೇವತಾಯಿ ನಮೋ ನಮಃ. ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. 2025ರ ಒಂದು ರಾಶಿ ಭವಿಷ್ಯ ಮುಂದಿನ ರಾಶಿ ಕುಂಭರಾಶಿ. ರಾಶಿಗಳಲ್ಲಿ ಅದ್ಭುತವಾಗಿರ್ತಕ್ಕಂಥ ರಾಶಿ, ವಿಶೇಷವಾಗಿರ್ತಕ್ಕಂಥ ರಾಶಿ ಯಾವ್ದಾದ್ರು ಇದ್ರೆ ಅದುವೇ ಕುಂಭರಾಶಿ. ಕುಂಭ ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥದ್ದು ಕಳಶ. ನಾವು ದೇವರ ಮನೆಯಲ್ಲಿ ಯಾವ ರೀತಿಯಿಂದ ಪೂಜೆ ಮಾಡ್ತಾ ಇಡ್ತೀವಲ್ವ, ಅದೇ ಕಳಶ. ಆ ಕಳಶವನ್ನ ಎಷ್ಟು ಚೆನ್ನಾಗಿ ಇಟ್ಕೊಂಡು ನಾವು ಪೂಜೆ ಮಾಡ್ತೀವೋ ಹಾಗೆ ಆ ಕುಂಭರಾಶಿ ವ್ಯಕ್ತಿ ಎಷ್ಟು ಚೆನ್ನಾಗಿರ್ತಾನೋ ನೋಡೋದಕ್ಕಾಗ್ಲಿ ಆಕರ್ಷಣೆ ಆಗಿರ್ತಾನೆ, ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥ ವ್ಯಕ್ತಿ ಆಗಿರ್ತಾನೆ. ತನ್ನಲ್ಲಿ ಕಲಶದೊಳಗೆ ಯಾವ ರೀತಿಯಿಂದ ನಾವು ನಗನಾಣ್ಯಗಳು, ಜಲವನ್ನ, ಪ್ರತಿಯೊಂದು ಶುಭ್ರ ಪದಾರ್ಥಗಳನ್ನ ತುಂಬಿ ಕಲಶಾರಾಧನೆ ಮಾಡ್ತೀವೋ ಅದೇ ರೀತಿಯಿಂದ ಆ ಕುಂಭರಾಶಿಯ ವ್ಯಕ್ತಿಯಲ್ಲಿ ನಿಗೂಢವಾಗಿರ್ತಕ್ಕಂಥ ವಿದ್ಯೆಗಳು ಅಡಗಿರ್ತವೆ. ನಾವು ತುಂಬಾ ಜನ ಕೇಳ್ತಾ ಹೋಗ್ತೀನಿ, ನೀವು ಏನಾದ್ರೂ ಮಕ್ಕಳಿಗೆ ಹೆಸರಿಡ್ಬೇಕಂದ್ರೆ SNV ಅಲ್ಲಿ ಹೆಸರನ್ನ ಇಡಿ ಅಂತ. ಅದರೊಳಗೆ ಎಸ್ಸು ಅಂದ್ರೆ ಕುಂಭರಾಶಿ ಬರುತ್ತೆ, ಗೋಸಾಸೀಸು ಶತಭಿಷ ನಕ್ಷತ್ರ ಕುಂಭರಾಶಿ ಬರುತ್ತೆ. ಕುಂಭರಾಶಿಯವರು ವಿಶೇಷವಾಗಿರ್ತಕ್ಕಂಥ ಜ್ಞಾನ ಉಳ್ಳವರಾಗಿರ್ತಾರೆ. ಇವರು ಯಾರ ಹತ್ರನೂ ಕೆಲಸ ಮಾಡಕ್ ಹೋಗಲ್ಲ, ಅವರೇ ಕೆಲಸ ಕೊಡ್ತಾರೆ ಇನ್ನೊಬ್ರು. ಆಗ್ಲಿ, ಈ 25ರ ವರ್ಷ ಹೇಗಿರುತ್ತೆ ಅನ್ನೋದು ನೋಡೋದಾದ್ರೆ, ಈಗ ಪ್ರೆಸೆಂಟ್ ಅವ್ರಿಗೆ ಧನ ವ್ಯಯವಾಗ್ತಕ್ಕಂಥ ಸಂದರ್ಭ, ಇನ್ನೊಂದು ಕಡೆ ಹೂಡಿಕೆ ಮಾಡ್ತಿದ್ದಾರೆ. ಮನಸ್ಸಿನಲ್ಲಿ ಸ್ವಲ್ಪ ಮಟ್ಟಿಗೆ ಚಿಂತೆ ಕಾಡ್ತಾ ಇದೆ, ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರು ಕೂಡ ಆಗ್ತಾ ಇದೆ, ಅಶಾಂತಿಯ ವಾತಾವರಣ ಉಂಟಾಗ್ತಿದೆ, ನೆಮ್ಮದಿಯನ್ನ ಸುಖ ಭೋಗಗಳನ್ನ ಇವರೇ ಹುಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಏನಕ್ಕೆ ನಡೀತಾ ಇದೆ ಅಂದ್ರೆ, ಈ ಕಾಲಕ್ಕೆ ಈ ಸಮಯಕ್ಕೆ ಗುರು 4ರಲ್ಲಿ ಸಂಚಾರ ಮಾಡೋದ್ರಿಂದ ಸುಖ ಭೋಗಗಳಿಗೆ ಹಣವನ್ನು ವ್ಯಯ ಮಾಡ್ತಕ್ಕಂಥದ್ದು. ಹಾಗಾಗಿ ಎಚ್ಚರ ವಹಿಸ್ಕೊಳ್ಳಿ, ಎಚ್ಚೆತ್ಕೊಳ್ಳಿ ಕುಂಭರಾಶಿಯವರು ಯಾರು ಇದ್ರೆ. ಮೇ ತಿಂಗಳವರೆಗೂ ನಿಮ್ಗೆ ಗುರುಬಲ ಇರೋದಿಲ್ಲ. ಹಾಗಾಗಿ ಪ್ರತಿ ತಿಂಗಳು 1ನೇ ತಾರೀಕಿಂದ 10ನೇ ತಾರೀಕು ಒಳಗಾಗಿ ಒಂದು ಪರಿಹಾರವನ್ನು ಹೇಳ್ತೀನಿ, ಆ ಪರಿಹಾರವನ್ನು ಮಾಡಿಕೊಳ್ಳಿ. ಒಂದು ಕಲಶದಲ್ಲಿ ಒಂದು ಹಿತ್ತಾಳೆ ಚೆಂಬಲು ಅಕ್ಕಿಯನ್ನು ಹಾಕಿ 5 ರೂಪಾಯಿ ನಾಣ್ಯವನ್ನಿಟ್ಟು ಪ್ರತಿ ತಿಂಗಳು ಈ 5 ತಿಂಗಳೇನು ಬರುತ್ತೋ ಆ 5 ತಿಂಗಳು January, February, March, April, May ತಿಂಗಳವರೆಗೂ ಅದನ್ನ ದಾನವನ್ನು ಕೊಡಿ. ಕಲಶ ತಗೊಂಡು ಅದರಲ್ಲಿ ಅಕ್ಕಿ ಹಾಕಿ 5 ರೂಪಾಯಿ ನಾಣ್ಯ ಹಾಕಿ ದಾನ ಕೊಡಿ. ಮುಂಬರುವ ದಿನಮಾನಗಳಲ್ಲಿ ನಿಮಗೆ ಧನ ಪ್ರಾಪ್ತಿ ಆಗ್ತಕ್ಕಂಥ ದಿನಮಾನಗಳು. ಎಲ್ಲಿ ಹೂಡಿಕೆ ಮಾಡಿರ್ತಾರೋ ಅದಕ್ಕೆ 10ಕ್ಕೆ 100ರಷ್ಟು ಲಾಭವಾಗ್ತದೆ. ಸುಖ ಭೋಗಗಳು ನಿಮ್ಮ ಹತ್ರನೇ ಬರುತ್ತೆ. ಆಭರಣಗಳು, ಕೊಳ್ತಕ್ಕಂಥ ದಿನಮಾನಗಳು, ವಾಹನ ಕೊಳ್ತಕ್ಕಂಥ ದಿನಮಾನ, ಭೂಮಿ ಖರೀದಿ ಮಾಡ್ತಕ್ಕಂಥ ದಿನಮಾನ, ಗೃಹ ಪ್ರವೇಶಗಳು, ಮದುವೆ ಕಾರ್ಯಕ್ರಮಗಳು ಮಾಡ್ತಕ್ಕಂಥ ದಿನಮಾನಗಳು ಬರ್ತವೆ. ಎಲ್ಲಾ ರೀತಿಯಿಂದ ಮೇ ತಿಂಗಳು ಕಳೆದ ಮೇಲೆ 2025ರಲ್ಲಿ ಈ ಕುಂಭರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂಥ ವರ್ಷನೇ ಅಂತ ಹೇಳ್ಬೋದು. ಅವ್ರ ಲೈಫೇ ಚೇಂಜ್ ಆಗುತ್ತೆ. ಇಷ್ಟು ವರ್ಷ ಏನು ಜೀವನ ನಡೆಸ್ತಾ ಇದ್ರಲ್ಲ, ಆ ಜೀವನ ಒಂದು ಬದಿ ಇಟ್ಟರೆ ಇನ್ನೊಂದು ಬದಿಯಲ್ಲಿ 2025 ಇಟ್ಟರೆ 2025ರ ತೂಕ ಜಾಸ್ತಿ. ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವರ್ಷ ಇದಾಗಿರುತ್ತೆ. ಈ ವರ್ಷದಲ್ಲಿ ಹೊಸ ಹೊಸ ಯೋಜನೆಗಳನ್ನ ಮಾಡ್ತೀರಾ, ಹೊಸ ಹೊಸ ಕಾರ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸ್ತೀರಾ, ಹೊಸದಾಗಿರ್ತಕ್ಕಂಥ ವಿದ್ಯೆಯನ್ನ ಕಲಿತೀರಾ ಮತ್ತು ಹೊಸ ಜನರ ಪರಿಚಯ ಕೂಡ ನಿಮಗೆ ಆಗುತ್ತೆ. ಕುಂಭರಾಶಿಯವರು ಮಾಡಬೇಕಾಗಿದ್ದು ಏನಪ್ಪಾ ಅಂದ್ರೆ, ಈ 5 ತಿಂಗಳ ಕಾಲ ನೀವು ನಾವ್ ಹೇಳಿದಂತಹ ದಾನವನ್ನು ಕೊಡೋದ್ರಿಂದ 5 ತಿಂಗಳ ನಂತರ ಬರ್ತಕ್ಕಂಥ ಪ್ರತಿಯೊಂದು ಶುಭ ಫಲದ ಸಂಪೂರ್ಣ ಫಲವನ್ನ ನೀವು ಪಡೆದೇ ಪಡಿತೀರ. ಬೇಕಾದ್ರೆ ಮಾಡಿ ನೋಡಿ, ಮಾಡಿದ ಮೇಲೆ ರಿಸಲ್ಟ್ ನಮ್ಗೆ ಹೇಳಿ. ಕೆಳಕಂಡಿರ್ತಕ್ಕಂಥ ಈ ಒಂದು ಮೊಬೈಲ್ ನಂಬರ್ಗೆ ಕರೆ ಮಾಡಬಹುದು, ಅಥವಾ ನಮ್ಮ ಕಚೇರಿಗೆ ಬಂದು ನೀವು ನಮ್ಮನ್ನ ಭೇಟಿ ಮಾಡಬಹುದು. ಪ್ರತಿಯೊಂದು ವಿಚಾರ ನೋಡ್ತಾ ಹೋದ್ರೆ, ಪ್ರತಿಯೊಂದು ರಾಶಿಗಳ ವಿಚಾರ ನೋಡ್ತಾ ಹೋದ್ರೆ, ಈ ಗಜಕೇಶ್ವರ ಯೋಗ ಬರ್ತಕ್ಕಂಥದ್ದು ಯಾವ ರಾಶಿಗೆ ಈ ವರ್ಷ ಅಂದ್ರೆ ಈ ಕುಂಭ ರಾಶಿಗೆ ಅಂತ ಹೇಳ್ಬೋದು. ಕುಂಭ ರಾಶಿಗೆ ಈ ವರ್ಷ ತುಂಬಾ ವಿಶೇಷವಾಗಿರ್ತಕ್ಕಂಥ ದಿನಮಾನಗಳು, ವರ್ಷವಾಗಿರುತ್ತೆ. ಉನ್ನತವಾಗಿರ್ತಕ್ಕಂಥ ಸ್ಥಾನಮಾನಕ್ಕೆ ಹೋಗ್ತಾರೆ. ಪ್ರತಿಯೊಂದು ಯೋಜನೆಯಲ್ಲಿ ಸಕ್ಸಸ್ ಅನ್ನ ಕಾಣ್ತಾರೆ. ಆದ್ರೆ ತುಂಬಾ ಸೂಕ್ಷ್ಮವಾಗಿ ವಿಚಾರ ಮಾಡಬೇಕಾಗಿದ್ದು ಏನಪ್ಪಾ ಅಂದ್ರೆ, ನಿಮಗೆ ಈ ಸಮಯದಲ್ಲಿ ಕಣ್ಣು ದೃಷ್ಟಿ ಅಂತ ಹೇಳ್ತೀವಿ. ಒಂದು ಕಣ್ಣು ಬಿತ್ತು ಅಂದ್ರೆ ನಮ್ಮ ಮೇಲೆ ಯಾರ ಮೇಲೆ ಬೀಳಿ, ಬಂಡೆ ಮೇಲೆ ಬಿದ್ದು ಕೂಡ ಬಂಡೆ ಒಡೆದೋಗುತ್ತೆ ಅಂತ ಹೇಳ್ತೀವಲ್ವಾ ನಾವು. ಹಾಗೆ ನಿಮ್ಮ ಮೇಲೆ ಏನಾದ್ರೂ ಕಣ್ಣು ದೃಷ್ಟಿ ಬಿದ್ರೆ ತುಂಬಾ ಕಷ್ಟ ಆಗುತ್ತೆ. ನೀವು ಶಕ್ತಿ ದೇವತೆಗಳ ಮೊರೆ ಹೋಗಿ ಅದರ ಜೊತೆ ಜೊತೆಯಲ್ಲಿ ನಾವು ಹೇಳಿರ್ತಕ್ಕಂಥ ದಾನವನ್ನ ದಾನ ಮಾಡಿ 2025 ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಶುಭ ಫಲಗಳನ್ನ ಕೊಡ್ತದೆ. ನಮ್ಮ ಯಾವುದೇ ಒಂದು ವಿಡಿಯೋವನ್ನ ನೀವು ಸಂಪೂರ್ಣವಾಗಿ ನೋಡಿದ್ದೇ ಆದಲ್ಲಿ ಕೊನೆಗೆ ಬರ್ತಕ್ಕಂಥ ಒಂದು ವಿಚಾರ ವಿಶೇಷವಾಗಿ ನಿಮ್ಗೆ ಹೇಳ್ತೀವಿ. ಏನಪ್ಪಾ ಅಂದ್ರೆ, ಈ ಕುಂಭರಾಶಿಯವರು 2025ರಲ್ಲಿ ಸಿಂಪಲ್ ಆಗಿ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊಳ್ಳಿ ಹೇಳ್ತಾ ಬರ್ತೀನಿ. ಫಸ್ಟು ನೀವು ಫಾಲೋ ಮಾಡಬೇಕಾಗಿದ್ದ ನಿಮ್ಮ ಮೊಬೈಲ್ ನಂಬರ್ನ.
ನಿಮ್ಮ ಮೊಬೈಲ್ ನಂಬರ್ ತಿಳ್ಕೊಳ್ಳಿ. ಈ ಜನವರಿ ಪ್ರಾರಂಭದಲ್ಲಿ ನಿಮ್ಮ ಮೊಬೈಲ್ ನಂಬರ್ ಚೆನ್ನಾಗಿತ್ತು ಅಂದ್ರೆ ಅದನ್ನು ಕಂಟಿನ್ಯೂ ಮಾಡಿ, ಚೆನ್ನಾಗಿಲ್ಲ ನಿಮಗೆ ಅದು ಶತ್ರು ಸ್ಥಾನದಲ್ಲಿದೆ ಅಂದ್ರೆ ಅದನ್ನು ಚೇಂಜ್ ಮಾಡ್ಕೊಳ್ಳಿ. ಅದನ್ನು ತಿಳ್ಕೋದು ಹೇಗೆ ಅಂತಂದ್ರೆ ನಮ್ಮ ಒಂದು ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಯಲ್ಲಿ ನಮ್ಮನ್ನು ಬಂದು ನಮ್ಮ ಕಚೇರಿಗೆ ಬಂದು ಮೀಟ್ ಮಾಡಿ, ನಾವು ನಿಮಗೆ ಸಹಾಯವನ್ನು ಮಾಡ್ತೀವಿ. ಇದು ಒಂದು ಜನಸೇವಾ ಕೇಂದ್ರವಾಗಿ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ದ್ವಾದಶ ರಾಶಿಗಳಿಗೂ ಕೂಡ ಅವ್ರದೇ ಆದಂತಹ ಲಕ್ಕಿ ಮೊಬೈಲ್ ನಂಬರ್ಗಳಿರ್ತವೆ. ಈ ನಾನು ರಾಶಿ ಭವಿಷ್ಯದಲ್ಲಿ ಲಕ್ಕಿ ನಂಬರ್ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದ್ರೆ, 2025ರಲ್ಲಿ ಏನಾದರೂ ಒಂದು ನಾನು ಬದಲಾವಣೆ ಮಾಡ್ಕೊಂತೀನಿ, ಸಕ್ಸಸ್ ಅನ್ನ ಕಾಣ್ತೀನಿ ಅಂದ್ರೆ ಫಸ್ಟ್ ನಿಮ್ಮ ಮೊಬೈಲ್ ನಂಬರ್ನ ಪರಿಶೀಲನೆ ಮಾಡ್ಕೊಳ್ಳಿ, ಆಗ್ಬೋದು. ಮುಂದಿನ ಒಂದು ವಿಚಾರದ ಕುರಿತಾಗಿ ಮುಂದಿನ ಕೊನೆಯ ರಾಶಿ ಆಗಿರ್ತಕ್ಕಂಥ ಮೀನರಾಶಿಯೊಂದಿಗೆ ನಾನು ಮತ್ತೆ ನಿಮ್ಮನ್ನೆಲ್ಲ ಕಾಣ್ತೀನಿ. ಅಲ್ಲಿವರೆಗೂ ಎಲ್ಲರ ಜೀವನ ಸುಖಮಯವಾಗಿದೆ ಅಂತ ಅರಸ್ತೀನಿ. ಎಲ್ಲರಿಗೂ ಶುಭವಾಗಲಿ, ಶುಭಮಸ್ತು.